ಸರ್ವೇ ಭವಂತು ಸುಖಿನಃ. ಇಂದು ಸೋಮವಾರ ಮತ್ತು ಮಾರ್ಚ್ ಹದಿನೇಳನೇ ತಾರೀಖು. ಮತ್ತೆ ಇಂದಿನ ಭವಿಷ್ಯವನ್ನು ನೋಡೋಣ ಬನ್ನಿ. ಇಂದು ಮೇಷ, ವೃಷಭ, ಸಿಂಹ ಹಾಗೂ ಧನು ರಾಶಿಗಳಿಗೆ ಬಹಳ ಉತ್ತಮವಾದಂತಹ ಫಲವನ್ನು ಹೇಳ್ತಾ ಇದ್ದೇವೆ. ಪಾರ್ಟ್ನರ್ಶಿಪ್ ವ್ಯವಹಾರಗಳಲ್ಲಿ ಇಂದು ಬಹಳನೇ ಸುಗಮವಾಗಿ ಎಲ್ಲವೂ ಸರಾಗವಾಗಿ ನಡೆದುಕೊಂಡು ಹೋಗುತ್ತೆ. ಬಿಸ್ನೆಸ್ಗಳಲ್ಲಿ ಬಹಳ ಮುಂದೆ ಬರ್ತೀರಿ ಎಲ್ಲರೂ ಕೂಡ. ಮತ್ತು ಯಾರ್ಯಾರಿಗೆ ಇಂದು ಧನಾಗಮವಾಗಬೇಕಿತ್ತೋ ಅಂಥವರಿಗೆ ಸರಿಯಾದ ಮಾತಿನಿಂದ ನಿಮ್ಮ ಕೆಲಸವನ್ನು ಸಾಧಿಸಿಕೊಳ್ಳುವಂತಹ ಒಂದು ಇಷ್ಟಾರ್ಥ ಸಿದ್ಧಿಯನ್ನು ಭಗವಂತ ಇಂದು ನಿಮಗೆ ಕೊಡ್ತಾ ಇದ್ದಾನೆ. ಆದ್ದರಿಂದ ಇನ್ವೆಸ್ಟ್ಮೆಂಟ್ ಮತ್ತು ಗ್ರೂಪ್ಸ್ ಅಥವಾ ಪೊಲಿಟಿಕಲ್ ಆರ್ಗನೈಸೇಷನ್ಸ್, ಸಂಘಟನೆಗಳು ಮತ್ತು ಅಸೋಸಿಯೇಷನ್ಗಳು ಮಾಡ್ಕೊಂಡಿರೋರು, cooperative bank, cooperative business society ಇಂಥದ್ದು, ಲೇಬರ್ ಯೂನಿಯನ್ ಇಂಥದ್ರಲ್ಲಿ ಇರೋರಿಗೆಲ್ಲರಿಗೂ ಕೂಡ, ಮತ್ತು ಜಸ್ಟಿಸ್ ಡಿಪಾರ್ಟ್ಮೆಂಟಲ್ಲಿ ಪ್ರಿಸನ್ ನೆಗೋಷಿಯೇಟರ್ಸ್ ಆಗಿದ್ದೀರಿ ಅಥವಾ ಯಾವುದೇ ರೀತಿಯ ಕೌನ್ಸಲರ್ಸ್ ಅಥವಾ ನೆಗೋಷಿಯೇಷನ್ ಬಿಸ್ನೆಸ್ಸಲ್ಲಿ ಇರೋರಿಗೆ ಇದು ಬಹಳ ಬಹಳ ಒಳ್ಳೆಯ ದಿವಸ. ಬಹಳ ಆತ್ಮವಿಶ್ವಾಸದಿಂದ ಮಾತಾಡ್ತೀರಿ, ಆದರೆ ಸ್ವಲ್ಪ ಅತಿ ಆತ್ಮವಿಶ್ವಾಸ ತೋರಿಸೋದ್ರಿಂದ ಕೈಗೆ ಬಂದಿದ್ದು ತಪ್ಪಿ ಹೋಗೋ ಸಾಧ್ಯತೆ ಇರುತ್ತೆ, ಗಮನ ಕೊಡಬೇಕು. ಇಂದು ಮೀನ, ತುಲಾ, ಕರ್ಕ ಹಾಗೂ ವೃಶ್ಚಿಕ ರಾಶಿಗಳಿಗೆ ಸ್ವಲ್ಪ ವಿಷಮ ಫಲವನ್ನು ನಾವು ಹೇಳ್ತಾ ಇದ್ದೇವೆ. ಮನಸ್ಸಿಗೆ ಸ್ವಲ್ಪ ಕ್ಲೇಶ ಜಾಸ್ತಿ ಇರುತ್ತೆ. ಆದ್ದರಿಂದ ಯಾರ್ಯಾರು ಆಧ್ಯಾತ್ಮ, ಕೌನ್ಸೆಲಿಂಗ್, ಅಡ್ಮಿನ್ ಜಾಬ್ಗಳು, ರಿಸೆಪ್ಷನ್ ಅಥವಾ ಸೇಲ್ಸ್ ಮತ್ತು ಮಾರ್ಕೆಟಿಂಗ್ನಲ್ಲಿ ನೀವು ಅನಾಲಿಸ್ಟ್ಸ್ ಆಗಿರಬಹುದು, ಸೇಲ್ಸ್ ರಿಸರ್ಚ್ ಆಗಿರಬಹುದು, ಈ ಥರದ್ರಲ್ಲಿ ಇರುವವರಿಗೆ, ಯಾರು ಮುಖ್ಯವಾದ ಬಾಸ್ ಈ ತ ಈ ಥರ ಕೆಲಸ ಮಾಡ್ತಾ ಇಲ್ವೋ ಅಂಥವರಿಗೆ ಇಂದು ನಿಮ್ಮ ಬಾಸ್ಗಳಿಂದ ಮತ್ತು ಬೇರೆಯವರಿಂದ ಯಾವುದೇ ಪ್ರತಿಕ್ರಿಯೆ ಅಥವಾ ಸಹಾಯ ಸಿಗೋದಿಲ್ಲ. ಆದ್ದರಿಂದ ಕೆಲಸದಲ್ಲಿ ಇವತ್ತು ಕ್ಷೋಭೆ ಉಂಟಾಗತ್ತೆ ಮತ್ತು ಸಮತೋಲನ ಕಾಪಾಡ್ಕೊಳ್ಳೋದೇ ಒಂದು ದೊಡ್ಡ ತೊಂದರೆ ಇವತ್ತಾಗಿ ಬಿಡುತ್ತೆ. ಆದ್ದರಿಂದ ಮೊದಲು ಒಂದು ಬ್ಯಾಲೆನ್ಸ್ಡ್ ನೆಗೋಷಿಯೇಟಿಂಗ್ ಆ ಥರದ್ರಲ್ಲಿ ನೀವು ಮುಂದೆ ಹೋಗಬೇಕು. ಮಿಥುನ, ಕನ್ಯಾ, ಮಕರ ಹಾಗೂ ಕುಂಭರಾಶಿಗಳಿಗೆ ನಾವು ಸಾಧಾರಣ ಫಲವನ್ನು ಹೇಳ್ತಾ ಇದ್ದೇವೆ. ಇದರ ಅರ್ಥ ಏನು ಅಂತಂದರೆ, ಹಿಂದಿನ ದಿನ ಯಾವ ಯಾವ ಯೋಗಗಳು ನಾವು ಮಾತಾಡಿದ್ವು, ಕೆಲವು ಮಕರ ರಾಶಿಯವರಿಗೆ ನಾವು ಗಜಕೇಸರಿ ಯೋಗ, ಚಂದ್ರಮಂಗಳ ಯೋಗ ಇದನ್ನೆಲ್ಲದನ್ನು ಹೇಳಿದ್ವಿ. ಅದೆಲ್ಲವೂ ಇವತ್ತೂ ಕೂಡ ಇದ್ದೇ ಇರುತ್ತೆ. ಆದ್ದರಿಂದ ಅದೆಲ್ಲದರಿಂದ ನಿಮಗೆ ಯಶಸ್ಸಂತೂ ಖಂಡಿತ ಪ್ರಾಪ್ತಿಯಾಗತ್ತೆ. ಆದರೆ ಇವತ್ತು ಆ ಯೋಗ ಕೊನೆಯಾಗುತ್ತೆ, ನಾಳೆಯಿಂದ ಆ ಯೋಗಗಳು ಇರೋದಿಲ್ಲ. ಆದ್ದರಿಂದ ತುಂಬ ದೊಡ್ಡ ನಿರ್ಧಾರಗಳನ್ನು ನಾಳೆಗೂ ನಾಳದ್ದಿಗೂ ಇಟ್ಕೊಳ್ಳುವಂಥದ್ದಾದರೆ ಬೇಡ, ಅದರಿಂದ ಯಾವ ಲಾಭವೂ ನಿಮಗೆ ಆಗೋದಿಲ್ಲ. ಇವತ್ತು ನಿಮ್ಮ ಕೈಯಲ್ಲಿ ಏನಿದೆ ಅದನ್ನು ಸಾಧಿಸಿಕೊಂಡು ಬಿಡಿ. ಅಥವಾ ಮನೆಯಲ್ಲಿ ಒಪ್ಪಂದಗಳಾಗಿರಬಹುದು ಬಂಧು ಬಾಂಧವರೊಡನೆ, ಇವತ್ತು ಅದನ್ನು ಡಾಟೆಡ್ ಲೈನ್ಸ್ ಮೇಲೆ ಸೈನ್ ಮಾಡಿ ನೀವು ಅದನ್ನು ಸರಿಯಾಗಿ ನಿಮ್ಮದಾಗಿಸಿಕೊಂಡು ಬಿಡಬೇಕು. ಮತ್ತೆ ಪುನಃ ನಾನು ನಾಳೆ ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದುರಿಗೆ ಬರ್ತೇನೆ. ಶುಭಮಸ್ತು.